Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಂಗಳವಾರದ ದಿನ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡ್ರೆ ಜೀವನ ಪೂರ್ತಿ ನೆಮ್ಮದಿಯಾಗಿರಬಹುದು, ಆರೋಗ್ಯವಾಗಿರಬಹುದು, ಆನಂದದಿಂದ ಇರಬಹುದು, ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ತುಂಬ ಜನಕ್ಕೆ ಯಾವಾಗಲೂ ಒಂದು ಐದು ವರ್ಷದ ಹಿಂದೆ ನಾವು ಯಾವ ರೀತಿಯಲ್ಲಿ ನೋಡಿರ್ತೀವೋ ಅದೇ ಥರನೇ ಇರ್ತಾರೆ. ಒಂದು ಎಕ್ಸ್ಟ್ರಾ ವೆಹಿಕಲ್ ತಗೊಳ್ಳೋದಕ್ಕಾಗೋದಿಲ್ಲ, ಮನೆ ಬಾಡಿಗೆನಲ್ಲಿ ಬಾಡಿಗೆ ಮನೆಯಲ್ಲಿದ್ದರೆ ಅದನ್ನು ಬದಲಾವಣೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಮಕ್ಕಳಿಗೆ ಏನು ತಗೊಳ್ಳೋದಕ್ಕಾಗೋದಿಲ್ಲ. ಈ ಥರ ತುಂಬ ಕಷ್ಟದಲ್ಲಿರ್ತಾರೆ ಸ್ನೇಹಿತರೆ. ಇನ್ನೂ ಕಷ್ಟಗಳು ಜಾಸ್ತಿ ಆಗಿರುತ್ತೆ, ಆದರೆ ಸಂತೋಷ ಅನ್ನೋದು ಬಂದಿರೋದಿಲ್ಲ, ಒಂದು ಚೇಂಜಸ್ ಬದಲಾವಣೆ ಅನ್ನೋದು ಆಗಿರೋದಿಲ್ಲ, ಅಭಿವೃದ್ಧಿ ಅನ್ನೋದು ಅವ್ರಿಗೆ ಬಂದೇ ಇರೋದಿಲ್ಲ. ಅಂತಹವರು ಸಾಲವನ್ನು ತುಂಬ ಮಾಡ್ಕೊಂಡಿರ್ತಾರೆ ನೋಡಿ. ಸಾಲದ ಸಮಸ್ಯೆ ಯಾರಿಗೆ ತುಂಬ ಇರುತ್ತೋ ಅವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮಂಗಳವಾರ ನೋಡಿ, ನಾವು ಮಾಡುವಂಥ ಅಡುಗೆಯಲ್ಲಿ ಕೆಲವೊಂದು ಬದಲಾವಣೆಯನ್ನು ಮಾಡಿಕೊಂಡ್ರೆ ನಮಗೆ ಅದು ಜೀವನದ ಮೇಲೂ ಕೂಡ ಎಫೆಕ್ಟ್ ಅನ್ನೋದು ಇರುತ್ತೆ. ಅಂದರೆ ರಿಪೀಟು ನಮಗೆ ಕುಜನು ಮಂಗಳನು ಅಂತ ಹೇಳ್ತೀವಿ. ಈ ಮಂಗಳವಾರದ ದಿನಗಳಲ್ಲಿ ಏನಾದರೂ ನಾವು ಈ ಕೆಂಪು ಪದಾರ್ಥಗಳಿಂದ ಹಾಗೂ ಬೇಳೆಕಾಳುಗಳಿಂದ, ಮುಖ್ಯವಾಗಿ ಬೇಳೆಕಾಳುಗಳಲ್ಲಿ ಮೈಸೂರು ಬೇಳೆ ಅಂತ ಬರುತ್ತೆ, ಅದನ್ನು ಬಳಸಬಾರ್ದು ಮಂಗಳವಾರದ ದಿನಗಳಲ್ಲಿ. ಬೇರೆ ದಿನಗಳಲ್ಲಿ ನೀವು ಆರಾಮಾಗಿ ಯೂಸ್ ಮಾಡಬಹುದು. ಕೆಲವು ನಾವು ಈ ವಾರ ತಿಥಿಗಳಲ್ಲಿ ಈ ಅಡುಗೆಯನ್ನು ಮಾಡಬೇಕು ಅಥವಾ ಇದನ್ನು ತಿನ್ನಬೇಕು ತಿನ್ನಬಾರ್ದು ಅನ್ನೋದು ಇದೆ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಏನಾದರೂ ಚೇಂಜಸ್ ನಮ್ಮಲ್ಲಿ ಮಾಡಿಕೊಂಡ್ರೆ ಮಾತ್ರ ತುಂಬ ಉತ್ತಮವಾಗಿ ಜೀವನವನ್ನು ಮಾಡಬಹುದು, ಖುಷಿಯಾಗಿ ಇರಬಹುದು. ಹಾಗೆ ಸಾಲಗಳು ರಿಪೀಟ್ ಆಗೋದಿಲ್ಲ. ಯಾವಾಗಲೂ ಕುಜನು ನಾವು ಏನು ಕೆಲಸ ಮಾಡ್ತೀವಿ ನೋಡಿ ಮಂಗಳವಾರದ ದಿನಗಳಲ್ಲಿ, ಅದನ್ನು ಪದೇ ಪದೇ ಮಾಡಿಸುವಂಥದ್ದು, ಅಂದರೆ ರಿಪೀಟೆಡ್ ನಮಗೆ ಬರ್ತಾನೇ ಇರುತ್ತೆ ಆ ಥರ. ಅದಕ್ಕೆ ಸಾಲಗಳನ್ನು ಮಾಡ್ಕೊಳ್ಬಾರ್ದು. ಮುಖ್ಯವಾಗಿ ಹಾಸ್ಪಿಟ್ಲ್ಗೆ ಅಂತಂದ್ಬಿಟ್ಟು ನಾವು ಏನಾದರೂ ಹೆಲ್ತ್ ಇಶ್ಯೂಸ್ ಇರುತ್ತೆ ನೋಡಿ, ಆ ದಿನಗಳಲ್ಲಿ ಅಂತ ಜಾಸ್ತಿ ಹೋಗಬಾರ್ದು. ಪದೇ ಪದೇ ನಾವು ಹೋಗುವಂತೆ ಅದು ಮಾಡುತ್ತೆ. ನಿಮಗೆ ಚಾನ್ಸಸ್ ಇದೆ ನಾವು ಬೇರೆ ದಿನಗಳಲ್ಲೂ ಕೂಡ ಹೋಗಬಹುದು ಅನ್ನೋದಿದ್ದರೆ ನೀವು ಆರಾಮಾಗಿ ಬೇರೆ ದಿನಕ್ಕೆ ತಗೊಳ್ಬಹುದು. ಅಥವಾ ನಮಗೆ ಅದರಲ್ಲಿ ಚಾನ್ಸ್ ತಗೊಳ್ಳೋದಕ್ಕಾಗೋದಿಲ್ಲ ಅನ್ನುವಂಥವರು ಕೂಡ ಇರ್ತಾರೆ. ಅಂತಹ ದಿನಗಳಲ್ಲಿ ನಾವು ಏನು ಮಾಡೋದಕ್ಕಾಗೋದಿಲ್ಲ. ಮುಖ್ಯವಾಗಿ ನಮಗೆ ಆರೋಗ್ಯ ಬೇಕೇ ಬೇಕು, ಅದರಿಂದ ನೀವು ನೋಡ್ಕೊಳ್ಬಹುದು. ಟೊಮೊಟೊಗಳು, ಕೆಂಪು ಪದಾರ್ಥಗಳು ಇದನ್ನು ಮಂಗಳವಾರದ ದಿನಗಳಲ್ಲಿ ಪೂರ್ತಿಯಾಗಿ ಅವಾಯ್ಡ್ ಮಾಡಿಬಿಡಿ ಸ್ನೇಹಿತರೆ. ಈ ಥರ ನಾವು ಮಾಡಿದಾಗ ಏನಾಗುತ್ತೆ ಅಂದರೆ, ಏನಾಗ್ಬಿಡಬಹುದು ಬಿಡಿ ಅಂತಂದ್ಬಿಟ್ಟು ನಾವು ಅದನ್ನೇ ತಿಂತಾ ಇದ್ದಾಗ ನಮಗೆ ಸಾಲಗಳು ಮಾಡಿಕೊಳ್ಳುವ ಪರಿಸ್ಥಿತಿ ಬರುತ್ತೆ. ಅಥವಾ ಸಾಲ ಮಾಡಿಕೊಂಡಿರುವಂಥವ್ರಿಗೆ ತೀರಿಸೋದಕ್ಕಾಗೋದಿಲ್ಲ, ನೆಮ್ಮದಿ ಅನ್ನೋದು ಸಿಗೋದಿಲ್ಲ. ಅದಕ್ಕೆ ನೀವು ಈ ಪರಿಹಾರವನ್ನು ತಪ್ಪದೆ ನಂಬಿಕೆಯಿಂದ ಮಾಡ್ಕೊಳ್ಳಿ.
ಈ ಬದಲಾವಣೆ ಅಡುಗೆಗಳಲ್ಲಿ ಬಳಸ್ಕೊಳ್ಬಹುದು. ಮುಖ್ಯವಾಗಿ ತುಂಬ ಜನ ಅಕ್ಕ ನಮಗೆ ಸಾಲ ತುಂಬ ಇದೆ, ಬಡ್ಡಿ ಕಟ್ಟೋದಕ್ಕೂ ಕೂಡ ನಮಗೆ ಆಗ್ತಾಯಿಲ್ಲ, ಅಥವಾ ಬಡ್ಡಿ ಕಟ್ಟಿದ್ರೂ ಕೂಡ ಆ ಸಾಲದ ಮೊತ್ತವನ್ನು ನಾವು ತೀರಿಸೋದಕ್ಕಾಗ್ತಾಯಿಲ್ಲ, ಏನು ಮಾಡಬೇಕು ಅಂತ ನಮಗೆ ತೋಚ್ತಾ ಇಲ್ಲ ಅಂತ ಸುಮಾರು ಜನ ನೀವು ಕೇಳ್ತೀರಾ ಸ್ನೇಹಿತರೆ. ಆದರೆ ಮಂಗಳವಾರದ ದಿನ ಮುಖ್ಯವಾಗಿ ನೆನಪಲ್ಲಿಟ್ಕೊಂಡು ನೀವು ಯಾರ ಹತ್ರ ಸಾಲ ತಗೊಂಡಿರ್ತೀರ ನೋಡಿ, ಅವ್ರಿಗೆ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಕೊಡಲು ಪ್ರಯತ್ನಿಸಿ. ಬಡ್ಡಿ ಏನಾದರೂ ಕಟ್ತಾಯಿದ್ರೆ ನೀವು ಸ್ವಲ್ಪ ಬಡ್ಡಿ ಗಂಟು ಇಷ್ಟು ಒಂದು ಭಾಗ ಅನ್ನೋ ಥರ ಅವ್ರಿಗೆ ಸೇರಿಸಿಟ್ಬಿಟ್ಟು ಒಂದು ದಿನ ಮಂಗಳವಾರದ ದಿನ ನೀವೇನಾದರೂ ನಂಬಿಕೆಯಿಂದ ಕೊಟ್ಟಾಗ ಮತ್ತೆ ನೀವು ಅವ್ರಿಗೆ ತಿಂಗಳಿಗೆ ಕೊಡ್ತಾ ಇರ್ತೀರ ನೋಡಿ, ಯಾವುದೋ ಒಂದು ರೂಪದಲ್ಲಿ ನಿಮಗೆ ಸಾಲವನ್ನು ತೀರಿಸೋದಕ್ಕೆ ಮಾರ್ಗಗಳು ಅನ್ನೋದು ಗೊತ್ತಾಗ್ಬಿಡುತ್ತೆ. ಏಕೆಂದರೆ ನಮಗೆ ಡೈರೆಕ್ಟಾಗಿ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ದುಡ್ಡು ನಮ್ಮ ಕೈಗೆ ಬರೋದಿಲ್ಲ, ದುಡ್ಡು ಬರುವಂಥ ಮಾರ್ಗಗಳು ಗೊತ್ತಾಗುತ್ತೆ, ಆ ಶಕ್ತಿ ಅನ್ನೋದು ಬರುತ್ತೆ, ನಮಗೆ ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ಇದು ಎಲ್ಲವೂ ಯಾವುದೋ ಒಂದು ರೂಪದಲ್ಲಿ ದೇವರು ನಮಗೆ ಆಶೀರ್ವಾದದ ರೂಪದಲ್ಲಿ ಕೊಡುವಂಥದ್ದು. ಅದಕ್ಕೆ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು ಸ್ನೇಹಿತರೆ. ತುಂಬ ಜನ ಜಾಣ್ಮೆಯಿಂದ ಏನು ಹೇಳ್ತಾರೆ ಅಂದರೆ, ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಡೈರೆಕ್ಟಾಗಿ ನಮ್ಗೆ ದುಡ್ಡು ಬಂದುಬಿಡುತ್ತಾ. ಈಗ ನಾವು ಎಷ್ಟೇ ಪ್ರಯತ್ನಗಳು ಪಟ್ಟರೂ ಕೂಡ ನಮ್ಮದೇ ದುಡ್ಡು ವಾಪಸ್ ಬಂದಿರೋದಿಲ್ಲ, ಅದಕ್ಕೊಂದು ಪರಿಹಾರ ಅನ್ನೋದಿದೆ. ಅದನ್ನು ಮಾಡಿಕೊಂಡ್ರೆ ಬೇಕಾಗಿರುವಂಥ ದುಡ್ಡು ವಾಪಸ್ ಹುಡುಕಿ ನಮ್ಮನ್ನು ಬರುತ್ತೆ. ಆ ಥರ ನಮಗೆ ಸಹಾಯ ಮಾಡುವಂಥದ್ದು ನಾವು ನಂಬಿದಂಥ ದೇವರು, ಪ್ರಕೃತಿ ಎಲ್ಲವೂ ಸಹಾಯ ಮಾಡುತ್ತೆ. ಇದನ್ನು ನೀವು ಮಂಗಳವಾರದ ದಿನ ಈ ದಿನ ತಿಳಿಸುವಂಥ ಒಂದು ಪರಿಹಾರ ತುಂಬ ಮುಖ್ಯವಾಗಿ ಎರಡು ಪರಿಹಾರಗಳನ್ನು ನೀವು ಆರಾಮಾಗಿ ಮಾಡ್ಕೊಳ್ಬಹುದು. ಯಾರಿಗೆ ತುಂಬ ಮನೆಯಲ್ಲಿ ಕಷ್ಟಗಳಿರುತ್ತೆ ಅವರು ತೊಗರಿಬೇಳೆ ಇರುತ್ತಲ್ವ, ತೊಗರಿಬೇಳೆಯನ್ನು ಸ್ವಲ್ಪ ಚಿಕ್ಕ ಪ್ಲೇಟಲ್ಲಿ ತಗೊಂಡು ಅದ್ರ ಮೇಲೆ ನೀವು ದೀಪವನ್ನು ಇಡಿ ಸ್ನೇಹಿತರೆ. ಒಂದು ಪ್ಲೇಟಲ್ಲಿ ತೊಗರಿಬೇಳೆ ಇಷ್ಟೇ ಇಷ್ಟನ್ನು ಹಾಕಿಬಿಟ್ಟು ನೀವು ಸಾಧಾರಣವಾಗಿ ಏನು ಮನೆಯಲ್ಲಿ ದೀಪ ಹಚ್ತೀರ ನೋಡಿ, ಆ ಥರನೇ ಹಚ್ಚಿ. ನಾವು ಎರಡು ದೀಪ ಹಚ್ತಾ ಇದ್ದೀವಿ ಅನ್ನೋರಿದ್ದರೆ ಆ ಎರಡು ದೀಪಗಳ ಕೆಳಗೆ ನೀವು ಪ್ಲೇಟ್ ಇಟ್ಟಿರ್ತೀರಲ್ವ, ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಹಾಕಿ ಈ ಥರ ಬೇಳೆಕಾಳನ್ನು ಹಾಕ್ಬಿಟ್ಟು ಅದ್ರ ಮೇಲೆ ದೀಪ ಹಚ್ಚಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ನಿಮ್ಮದು ಯಾವ ರೀತಿ ಸಮಸ್ಯೆ ಇದೆ, ಯಾವ ರೀತಿ ಅಥವಾ ಕೋರಿಕೆ ಇದೆ, ಅದು ಯಾವ ರೀತಿ ನೆರವೇರಬೇಕು ನಮಗೆ ಅನ್ನೋದನ್ನು ನೀವು ಸ್ಪಷ್ಟವಾಗಿ ಹೇಳ್ಕೊಳ್ಬೇಕು. ಇನ್ನು ಅದನ್ನು ಮಾರನೇ ದಿನ ತೆಗೆದುಬಿಟ್ಟು ನೀವೇನು ಮಾಡಬೇಕು, ಆ ದೀಪದ ಕೆಳಗೆ ನಾವು ಇಟ್ಟಿರ್ತೀವಲ್ವ ಬೇಳೆಕಾಳು, ಅದನ್ನು ನೀವು ಯೂಸ್ ಮಾಡಬಹುದು. ತೊಂದರೆ ಅಂತೂ ಏನೂ ಇಲ್ಲ ಸ್ನೇಹಿತರೆ. ಇನ್ನು ಮತ್ತೊಂದು ಪರಿಹಾರ, ಸೇಮ್ ಬೇಳೆಕಾಳಲ್ಲೇ ನೀವು ಆ ಬೇಳೆಕಾಳನ್ನು ನಾವು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀವಲ್ವ, ಅದನ್ನು ಇಟ್ಟಾಗ ನಮ್ಮ ಸಮಸ್ಯೆಗಳನ್ನು ನಾವು ಹೋಗಲಾಡಿಸೋದಕ್ಕೆ, ಮುಖ್ಯವಾಗಿ ಸಾಲವನ್ನು ತೀರಿಸೋದಕ್ಕೆ ಒಂದು ಇದರಲ್ಲಿ ನೀವು ಒಂದು ವಸ್ತುವನ್ನು ಇಡಬೇಕಾಗುತ್ತೆ. ಮೊದಲು ಚೀಟಿಯನ್ನು ಬರೀರಿ, ಅಂದರೆ ಇಷ್ಟು ಸಾಲ ಇದೆ, ಇದನ್ನು ತೀರಿಸ್ಕೊಳ್ಬೇಕು, ಅಥವಾ ಒಡವೆಗಳು ಇಟ್ಟಿದ್ದೀವಿ ಅದನ್ನು ಬಿಡಿಸ್ಕೊಳ್ಬೇಕು ಅನ್ನೋದಿರುತ್ತಲ್ವ, ಅಂತಹವರು ಅದನ್ನು ನೀವು ಕೆಂಪು ಕಲ್ಲರಲ್ಲಿ ಇರುವಂಥ ಒಂದು ಸ್ಕೆಚ್ಚು ಪೆನ್ನು ಏನಾದರೂ ತಗೊಳ್ಳಿ, ತೊಂದರೆ ಇಲ್ಲ. ಅದರ ಮೇಲೆ ನೀವು ಒಂದು ಚೀಟಿಯಲ್ಲಿ ಖಾಲಿ ಪೇಪರ್ ಮೇಲೆ ಬರೀಬೇಕು. ಬರೆದುಬಿಟ್ಟು ಎರಡು ಏಲಕ್ಕಿಯನ್ನು ತಗೊಳ್ಬೇಕು, ಗ್ರೀನ್ ಆಗಿರಬೇಕು. ಆ ಏಲ ಏಲಕ್ಕಿಯನ್ನು ತಗೊಂಡು ಆ ಪೇಪರಲ್ಲಿ ನೀವು ಫೋಲ್ಡ್ ಮಾಡಿ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು, ಸಾಲ ನಾವು ಇಷ್ಟು ಮಾಡಿದ್ದೀವಿ, ಇಂತಹವ್ರ ಹತ್ರ ಮಾಡಿದ್ದೀವಿ, ಅದನ್ನು ತೀರಿಸ್ಬೇಕು, ತಾಯಿ ನಮಗೆ ದಾರಿಯನ್ನು ತೋರಿಸಮ್ಮ ಅಂತಂದ್ಬಿಟ್ಟು ಕೇಳಿಕೊಂಡು ಆ ನಂಬಿಕೆಯಿಂದ ಆ ಚೀಟಿಯನ್ನು ನೀವು ಬೇಳೆಕಾಳು ಯಾವುದರಲ್ಲಿ ಸ್ಟೋರ್ ಮಾಡಿ ಇಟ್ಟಿರ್ತೀರ ನೋಡಿ, ಅದ್ರ ಒಳಗಡೆ ಇದನ್ನು ಇಡಬೇಕು ಈ ಚೀಟಿಯನ್ನು ಸ್ನೇಹಿತರೆ. ಇದನ್ನು ಇಟ್ಟು ನೀವು ತದನಂತರ ಏನು ಮಾಡಬೇಕು ಅಂದರೆ, ಒಂದು ದಿನ ಇರಲಿ ಪೂರ್ತಿಯಾಗಿ, ಇವತ್ತು ರಾತ್ರಿ ನೀವು ಮಾಡಿರ್ತೀರ, ನಾಳೆ ಸಂಜೆ ತೆಗಿಬಹುದು, ತೊಂದರೆ ಇಲ್ಲ. ಅದನ್ನು ಆ ಚೀಟಿ ಸಮೇತ ಆ ಏಲಕ್ಕಿ ಇರುತ್ತಲ್ವ ಅದನ್ನು ತೆಗೆದು ಬಿಡಬೇಕು. ತೆಗೆದುಬಿಟ್ಟು ನೀವು ಇದನ್ನು ಎರಡನ್ನೂ ಕೂಡ ಎಲ್ಲಾದರೂ ಒಂದು ಗಿಡಗಳ ಹತ್ರ ಹಾಕಬಹುದು, ತುಳಿದೇ ಇರುವ ಕಡೆ ನೀವು ಹಾಕಿಬಿಟ್ಟು ಆ ಬೇಳೆಕಾಳನ್ನು ನೀವು ಆರಾಮಾಗಿ ಯಾವ ಥರ ಯೂಸ್ ಮಾಡ್ತೀರೋ ಅದೇ ಥರನೇ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ.